ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಲೈವ್ ನಲ್ಲಿ ಬಹಳ ಪ್ರಮುಖವಾಗಿ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಸುದ್ದಿಯ ವಿಚಾರ ಆಗಿರುವಂತದ್ದು, ನಟ ದರ್ಶನ್ ಸೇರಿದಂತೆ 7 ಆರೋಪಿಗಳು ಮತ್ತೆ ಜೈಲಿಗೆ ಹೋಗಿರುವಂತದ್ದು. ಸುಪ್ರೀಂ ಕೋರ್ಟ್ ನ ದ್ವಿದ ಸದಸ್ಯ ಪೀಠ ದರ್ಶನ್ಗೆ ಹೈಕೋರ್ಟ್ ಕೊಟ್ಟಿದ್ದಂತ ಬೇಲನ್ನ, ಜಾಮೀನನ್ನು ರದ್ದುಗೊಳಿಸಿರುವಂತದ್ದು. ಇದರಲ್ಲಿ ಬಹಳ ಪ್ರಮುಖವಾಗಿ ರಾಜ್ಯದಿಂದ ಮೇಲ್ಮನವಿ ಸಲ್ಲಿಸಲಾಗಿತ್ತು. ಜಾಮೀನನ್ನ ಪ್ರಶ್ನೆ ಮಾಡಿ ವಕೀಲರು, ನಮ್ಮ ಸರ್ಕಾರಿ ಪರ ವಕೀಲರು ವಾದ ಮಂಡಿಸಿದಂತಹ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಈಗ ಜಾಮೀನನ್ನು ರದ್ದುಗೊಳಿಸಿ ನಟ ದರ್ಶನ್ಗೆ ಮತ್ತೆ ಜೈಲಿಗೆ ಕಳಿಸಿರುವಂತದ್ದು. ಈ ಬಗ್ಗೆ ಮಾತಾಡೋದಕ್ಕೆ ಸುಪ್ರೀಂ ಕೋರ್ಟ್ ನ ವಕೀಲರಾದಂತ ಮತ್ತು ಸರ್ಕಾರ ಪರ ವಕೀಲರಾಗಿ ವಾದ ಮಂಡಿಸಿದಂತ ಜಗದೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ವಿಜಯ್, ನಾನು ಚಿದಾನಂದ್. ಕೇಳಿಸಿದೆ ವಿಜಯ್?
ಜಗದೀಶ್ ಸರ್? ಹಾ, ಕೇಳಿಸುತ್ತೆ ಸರ್. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ವಿಜಯ್, ನನ್ನ ವಿಜಯ್, ನಾನು ಚಿದಾನಂದ್ ಮಾತಾಡೋದು.
ಸರ್, ಸರಿ, ಚಿದಾನಂದ್ ಸರ್.
ಎಸ್
ಸರ್, ಈಗ ಸುಪ್ರೀಂ ಕೋರ್ಟ್ ಈ ತೀರ್ಪು ಕೊಟ್ಟಿರುವಂತದ್ದು ಏನನ್ಸುತ್ತೆ ಸರ್? ಅಂದ್ರೆ ಸಾಕಷ್ಟು ಈಗ ರಾಜ್ಯದಲ್ಲಿ ಇದೇ ಚರ್ಚೆ ವಿಚಾರ ಆಗಿರುವಂತದ್ದು. ಯಾಕಂದ್ರೆ ಸರ್ಕಾರಿ ಪರ ವಕೀಲರು ವಾದ ಮಂಡಿಸಿದ ಹಿನ್ನೆಲೆಯಲ್ಲಿ ಈ ನ್ಯಾಯ ಸಿಕ್ಕಿದೆ ಅಂತ ಹೇಳ್ತಾ ಇರುವಂತದ್ದು ಸರ್ಕಾರದ ಪರ ವಕೀಲರಾದಂತಹ ಜಗದೀಶ್ ಅವರು. ನೀವು ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಇದ್ದಿದ್ದು ಏನನ್ಸುತ್ತೆ ಸರ್ ಈ ಸಂಬಂಧಪಟ್ಟಂತೆ?
ವಿಜಯ್ ಅವರೇ, ನಾವು ಈ ಹೈಕೋರ್ಟ್ ನ ತೀರ್ಪು ಬಂದು ಇವರಿಗೆ ಜಾಮೀನು ಸಿಕ್ಕಿದ ಮೇಲೆ ಸರ್ಕಾರದ ಪರವಾಗಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಬೇಕು ಅಂತ ತೀರ್ಮಾನಿಸಲಾಯಿತು. ಆಗ ನಮ್ಮ ಅಡ್ವೊಕೇಟ್ ಜನರಲ್ ಆದಂತ ಶಶಿಕಿರಣ್ ಶೆಟ್ಟಿ ಅವರು ನಮ್ಮ ಒಂದು ಲೀಗಲ್ ಟೀಮ್ ನ ತಯಾರು ಮಾಡಿ ಅದಕ್ಕೆ ಬಹಳ ಮಾರ್ಗದರ್ಶನ ಕೊಟ್ಟರು. ಅವ್ರು ನಮ್ಮ ಲೀಗಲ್ ಟೀಮ್ಗೆ ದೇಶದ ಖ್ಯಾತ ಕ್ರಿಮಿನಲ್ ವಕೀಲರಾದಂತ, ಹಿರಿಯ ವಕೀಲರಾದಂತ ಸಿದ್ಧಾರ್ಥ್ ಲೂಥ್ರಾ ಅವ್ರನ್ನ ಈ ನಮ್ಮ ಟೀಮ್ಗೆ ಲೀಡರ್ ಆಗಿ ಮಾಡಿ ನಮ್ಗೆ ಕೆಲಸ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದ್ರಲ್ಲಿ. ತಾವು ಹೇಳ್ದಂಗೆ ಇದು ಜನವರಿ ತಿಂಗಳಿನಲ್ಲಿ ನೋಟಿಸ್ ಆಯ್ತು. ನಮ್ಮ ನೋಟಿಸ್ ಎಲ್ಲರಿಗೂ, ಎಲ್ಲ ಅಪರಾಧಿಗಳಿಗೂ ಸಲ ನೋಟಿಸ್ ಎಲ್ಲ ಸರ್ವಾಗಿ ಏಪ್ರಿಲ್ ನಲ್ಲಿ ನಮಗೊಂದು ವಾದ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ತು. ಆ ದಿನ ನಾವು ಈ ಹೈಕೋರ್ಟ್ ನ ತೀರ್ಪಿನಲ್ಲಿ ಏನ್ ತಪ್ಪುಗಳಿದೆ ಅಂತ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ವಿ. ಅದಾದ ಫಸ್ಟ್ ಮೊದಲನೇ ದಿನದಿಂದ ಯಾವತ್ತು ಈ ಈ ಈ ಪ್ರಕರಣದ ವಾದ ವಿವಾದ ಶುರುವಾಯಿತು ಅವತ್ತಿನ ಸಹ ಸುಪ್ರೀಂ ಕೋರ್ಟ್ಗೆ ಈ ಹೈಕೋರ್ಟ್ ತೀರ್ಪಿನ ಬಗ್ಗೆ ಬಹಳ ಅಸಮಾಧಾನ ಇತ್ತು. ಯಾಕಂದ್ರೆ ಇದು ಒಬ್ಬ ಅಪರಾಧಿ, ಅದು ಈ ಕೊಲೆ ಅಂತ ಅಪರಾಧ ಮಾಡಿದಂತ ಅಪರಾಧಿಗಳು ಜಾಮೀನ್ ಅರ್ಜಿ ಸಲ್ಲಿಸಿದಾಗ ಆ ಜಾಮೀನ್ ಅರ್ಜಿನ ಯಾವ ರೀತಿ ಪರಿಶೀಲಿಸಬೇಕು ಅನ್ನೋದಕ್ಕೆ ಸುಮಾರು ಹಲವಾರು ತೀರ್ಪುಗಳಲ್ಲಿ ಕಾನೂನು ತತ್ವಗಳನ್ನ ಆಗ್ಲೇ ಸುಪ್ರೀಂ ಕೋರ್ಟ್ ವಿಸ್ತಾರವಾಗಿ ಹೇಳಿದೆ. ಅದರ ವ್ಯತಿರಿಕ್ತವಾಗಿ ಹೈಕೋರ್ಟ್ ಏನ್ ಮಾಡಿದೆ ಈ ಕೇಸ್ನಲ್ಲಿ, ಸಾಕ್ಷ್ಯಾಧಾರಗಳನ್ನ ಜಾಮೀನ್ ಅರ್ಜಿ ಪರಿಶೀಲಿಸುವ ಸಮಯದಲ್ಲೇ ಒಂದ್ ರೀತಿಯಲ್ಲಿ ಎಲ್ಲಾ ಅಂಶಗಳನ್ನು ಅದ್ರ ಸತ್ಯ ಅಸತ್ಯತೆಗಳ ಬಗ್ಗೆ ವಿಮರ್ಶೆ ಮಾಡಿ ಅದ್ರ ಬಗ್ಗೆ ಕಾಮೆಂಟ್ ಮಾಡಿರೋದು ಸುಪ್ರೀಂ ಕೋರ್ಟ್ಗೆ ಬಹಳ ಒಂಥರ ಇರುಸ್ಮುರುಸಾಗಿತ್ತು. ಮತ್ತು ಈ ವಾದ ವಿವಾದಗಳಿಗೆ ನಮ್ಮ ಸರ್ಕಾರದ ಪರೀಕ್ಷೆ ಜಾಸ್ತಿ ಆಗಿತ್ತು. ಯಾಕಂದ್ರೆ ನಮ್ಮ ಮೇಲ್ಮನವಿ ಅದು
ಹೌದು
ಕಂಪ್ಲೇಂಟ್ ನಿಂದ ಹಿಡಿದು FIR ನಿಂದ ಹಿಡಿದು ಚಾರ್ಜ್ ಶೀಟು, ಯಾವ ಯಾವ ನಮ್ದು ಸಾಕ್ಷಿಗಳ ಹೇಳಿಕೆಗಳಿದೆ ಎಲ್ಲದನ್ನು ಕೂಲಂಕುಷವಾಗಿ ನಮ್ಗೆ ಅವಕಾಶ ಕೊಟ್ಟರು. ಎಲ್ಲಾ ಸಾಕ್ಷ್ಯಾಧಾರಗಳನ್ನ ದಾಖಲೆ ಸಮೇತ ನ್ಯಾಯಾಲಯದ ಮುಂದೆ ಫೈಲ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಆ ಫೈಲ್ ಮಾಡಿದ್ಮೇಲೆ ಎಲ್ಲಾ ದಾಖಲೆಗಳನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಅವರು ಹೈಕೋರ್ಟ್ ಅವರು ಹೈಕೋರ್ಟ್ ಜಜ್ಮೆಂಟ್ ಇದನ್ನ ಎತ್ತಿಡಿಬೇಕು, ಇದನ್ನ ಮೇಲ್ಮನವಿಯನ್ನ ನಮ್ದು ಒಪ್ಪಿ ಇದನ್ನ ತಿರಸ್ಕರಿಸಬೇಕು ಅನ್ನೋದನ್ನು ಬಹಳ ಗಾಢವಾಗಿ ಅಧ್ಯಯನ ಮಾಡಿ ಈ ಪ್ರಕರಣದ ವಾದ ವಿವಾದಗಳನ್ನ ಎಲ್ಲ ಕೇಳಿದ ಮೇಲೆ ತೀರ್ಪನ್ನ ಕಾಯ್ದಿರಿಸಿದ್ರು. ತೀರ್ಪು ಕಾಯ್ದಿರಿಸಿದ ಸಮಯದಲ್ಲಿ ನ್ಯಾಯಾಧೀಶರು ಒಂದು ಹೇಳಿಕೆ ಹೇಳಿದ್ರು, ಹೈಕೋರ್ಟ್ ಮಾಡಿದಂತ ತಪ್ಪನ್ನ ನಾವು ಮಾಡೋದಿಲ್ಲ, ನಾವು ಇವರಿಗೆ ಶಿಕ್ಷೆನೂ ಕೊಡೋದಿಲ್ಲ, ಇವರಿಗೆ ಖುಲಾಸೆನೂ ಮಾಡೋದಿಲ್ಲ, ಬಟ್ ಇವರಿಗೆ ಈ ಹಂತದಲ್ಲಿ ಇವರಿಗೆ ಜಾಮೀನು ಕೊಟ್ಟಿರೋದು ಸರಿನೋ ತಪ್ಪು ಅನ್ನೋದು ಮಾತ್ರ ನಿರ್ಣಯ ಮಾಡ್ತೀವಿ ಮತ್ತು ಹೈಕೋರ್ಟ್ ಮಾಡಿದಂತ ತಪ್ಪುಗಳನ್ನ ನಾವು ಮಾಡೋದಿಲ್ಲ ಅಂತ ಹೇಳಿ ಈ ತೀರ್ಪನ್ನ ಕಾಯ್ದಿರಿಸಿದ್ರು. ಅದಕ್ಕನುಗುಣವಾಗಿ ಇವತ್ತು ಬಂದಿರೋ ತೀರ್ಪು ಬಹಳ ಮಹತ್ವವಾದ ತೀರ್ಪು. ಈ ಒಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈ 7 ಜನ ಆರೋಪಿಗಳಿಗೆ ಏನಿದ್ದಾರೆ ಇವ್ರ ಜಾಮೀನು ರದ್ದಾಗಿದೆ. ಅದಕ್ಕಿಂತ ಮುಖ್ಯವಾಗಿ ಒಂದು ವಿಷಯ ಏನಂದ್ರೆ, ಯಾವ ಈ ತರ ಕೃತ್ಯಗಳು ನಡೆಸಿದ ಅಪರಾಧಿಗಳ ಜಾಮೀನು ಅರ್ಜಿಯನ್ನು ಪರಿಶೀಲಿಸಬೇಕಾದ್ರೆ ಯಾವ ಯಾವ ಅಂಶಗಳನ್ನ ಗಮನದಲ್ಲಿಡಬೇಕು, ಯಾವ ಕಾನೂನಿನ ತತ್ವಗಳನ್ನ ಇದರ ಅನುಸರಿಸಬೇಕು ಅನ್ನೋದನ್ನ ಪುನರುಚ್ಚಾರ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ, ಈಗ ಸಮಾಜದಲ್ಲಿ ಈಗ ಒಂದು ಈ ಕೇಸನ್ನ ನೋಡಿದ್ರೆ, ಈ ಪ್ರಕರಣದ ನೋಡಿದ್ರೆ, ಒಂದು ಕೃತ್ಯ ನಡೆದ 6 ತಿಂಗಳೊಳಗೇನೆ ಎಲ್ಲಾ ಅಪರಾಧಿಗಳು ಜಾಮೀನಿನ ಮೇಲೆ ಹೊರಗೆ ಬಂದ್ಬಿಟ್ರು. ಆಮೇಲೆ ಮುಖ್ಯ ಆರೋಪಿ ಏನಾಗಿದ್ದಾರೆ, ಅವರು ಆರೋಗ್ಯದ ಕಾರಣದಿಂದ ಜಾಮೀನು ಪಡೆದ್ರು. ಅದಕ್ಕೇನು ಅವರು ನ್ಯಾಯಾಲಯಕ್ಕೆ ಸಲ್ಲಿಸಿದ್ರು, ನನಗೆ ಇದು ಚಿಕಿತ್ಸೆ ಆಗ್ಬೇಕು, ಇದಕ್ಕೆ ಆಪರೇಷನ್ ಆಗ್ಬೇಕು ಅಂತ, ಅವೇನು ನಡೆದಿಲ್ಲ, ಇದುವರೆಗೂ ಸಹ ನಡೆದಿಲ್ಲ. ಈ ಎಲ್ಲಾ ಹಿನ್ನೆಲೆಯಲ್ಲಿ ಒಂಥರ ಯಾವ ಸಮಾಜದಲ್ಲಿ ಒಂದು ಯಾವುದೋ ಒಂದ್ ರೀತಿಯ ಏನ್ ಭಾವನೆ ಅಂತಂದ್ರೆ, ಏನು ಪ್ರಭಾವಿ ವ್ಯಕ್ತಿಗಳು ಏನಿದ್ದಾರೆ, ಶ್ರೀಮಂತರು ಏನಿದ್ದಾರೆ, ಇವರಿಗೆ ಕಾನೂನಿನ ವ್ಯವಸ್ಥೆಯಲ್ಲಿ ಏನೋ ಒಂದು ಬೇರೆ ಆದ ಟ್ರೀಟ್ಮೆಂಟ್ ಸಿಗ್ತದೆ ಅನ್ನೋ ರೀತಿಯಲ್ಲಿ ಒಂದು ಏನೋ ಒಂದು ನಿರುತ್ಸಾಹ ಆ ರೀತಿ ಸೃಷ್ಟಿಯಾಗಿತ್ತು. ಬಟ್ ಅದಕ್ಕೆಲ್ಲ ಇವತ್ತು ಸುಪ್ರೀಂ ಕೋರ್ಟ್ನ ನಿರ್ಣಯ ತೆರೆ ಎಳೆದಿದೆ.
ಹೌದು
ಪ್ರಮುಖವಾಗಿ ನ್ಯಾಯಾಧೀಶರು ಅವರ ಈಗ ಜಡ್ಜ್ಮೆಂಟ್ ಕಾಪಿನೂ ಸಹ ಈಗ ನಮಗೆ ಸಿಕ್ಕಿದೆ. ಅವ್ರು ಜಡ್ಜ್ಮೆಂಟ್ ಡೆಲಿವರ್ ಮಾಡೋ ಟೈಮ್ನಲ್ಲೂ ಅವ್ರು ಬಹಳ ಒತ್ತಿ ಹೇಳಿದ್ರು, ನಮ್ಮ ದೇಶದಲ್ಲಿ ಕಾನೂನಿನ ನಿಯಮ ಅನ್ವಯಿಸ್ತದೆ, ಅದು ಶ್ರೀಮಂತರಾಗಿರ್ಲಿ, ಬಡವರಾಗಿರ್ಲಿ, ಪ್ರಭಾವಿಗಳಾಗಿರ್ಲಿ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅನ್ನೋ ಒಂದು ವಿಚಾರವನ್ನ ಈ ಈ ಈ ನಿರ್ಣಯದಲ್ಲಿ ಬಹಳ ಒತ್ತಿ ಹೇಳಿದ್ದಾರೆ.
ಆಮೇಲೆ ಇನ್ನೊಂದು ಅಂಶ ಇದರಲ್ಲಿ, ಈ ತಾವು ಹೇಳ್ದಂಗೆ ದ್ವಿಸದಸ್ಯ ಪೀಠದಲ್ಲಿ ಜಸ್ಟಿಸ್ ಪರ್ಡಿವಾಲಾ ಅವರು ಜಸ್ಟಿಸ್ ಮಹದೇವನ್ ಅವರ ಪೀಠದಲ್ಲಿ ಜಸ್ಟಿಸ್ ಮಹದೇವನ್ ಅವರು ಮೈನ್ ಜಡ್ಜ್ಮೆಂಟ್ ನ ಅವರು ಪ್ರೊನೌನ್ಸ್ ಮಾಡಿದ್ರು.
ಸರ್,
ಅದಾದ್ಮೇಲೆ ಜಸ್ಟಿಸ್ ಪರ್ಡಿವಾಲಾ ಅವರು ಸಹ ಒಂದು ಸಪ್ಲಿಮೆಂಟರಿ ಜಡ್ಜ್ಮೆಂಟ್ ನಲ್ಲಿ ಒಂದು ಪ್ರಮುಖವಾದ ಅಂಶ ಹೇಳಿದ್ರು. ಈ ಪ್ರಕರಣದಲ್ಲಿ ಇವರು ಏನು ಬಂಧನದಲ್ಲಿ ಜೈಲಿನಲ್ಲಿದ್ರು, ಆಗ ನಡೆದಂತ ಕೃತ್ಯಗಳನ್ನ ಪುನರುಚ್ಚಾರ ಆಗಬಾರದು ಅಂತ ನಮಗೊಂದು ಸರ್ಕಾರಕ್ಕೂ ಒಂದು ಸೂಚನೆ ಕೊಟ್ಟಿದ್ದಾರೆ. ಏನು ಇವರು ಮುಖ್ಯ ಆರೋಪಿಗಳು ಏನು ಜೈಲಿನೊಳಗೆ ಬೇರೆಯವರ ಸಂಘದಲ್ಲಿ ಕೂತು ಸಿಗರೇಟ್ ಸೇದೋದಾಗ್ಲಿ, ಚಹಾ ಕುಡಿಯೋದಾಗ್ಲಿ, ವಾಟ್ಸಪ್ ಕಾಲ್ಗಳು ಮಾಡೋದಾಗ್ಲಿ ಏನು ವಿಚಾರಗಳು ಬಂದಿತ್ತು. ಆ ರೀತಿ ಈಗ ಇವ್ರನ್ನ ಈಗ ಜಾಮೀನು ರದ್ದು ಮಾಡಿ ನಮಗೆ ಆದೇಶ ಇರೋದು ತತ್ಕ್ಷಣ ಇವ್ರನ್ನ ಕಸ್ಟಡಿ ತೆಗೆದು ಜೈಲಿಗೆ ಕಳಿಸಿ ಅಂತ ಆದೇಶ ಇದೆ. ಅದ್ರ ಪ್ರಕಾರ ನಡೀತಾ ಇದೆ ಅಲ್ಲಿ ಕೆಲಸ. ಇವ್ರು ಮತ್ತೆ ಜೈಲಿಗೆ ಹೋದ್ಮೇಲೂ ಸಹ ಈ ತರ ಇವರು ಜೈಲಿನಲ್ಲಿ ಹಿಂದೆ ಏನೋ ಒಂದು ಪಂಚತಾರ ವ್ಯವಸ್ಥೆ sir, ಅದೇ ಪಂಚತಾರ ವ್ಯವಸ್ಥೆಗಳು ಏನ್ ಸಿಗ್ತಾ ಇತ್ತು ಅವೆಲ್ಲ ಇದನ್ನ ಮತ್ತೆ ಇದ್ರ ಬಗ್ಗೆ ನಮ್ಗೆ ಏನಾರ ಕಂಪ್ಲೇಂಟ್ ಬಂದ್ರೆ ಇದ್ರ ಬಗ್ಗೆ ಇದರಲ್ಲಿ ಬಹಳ ಕಠಿಣವಾದ ಕ್ರಮ ಕೈಗೊಳ್ತೀವಿ ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ sir.
5 star treatment ಅಂತ sir, 5 star treatment. Okay sir. Sir sir ಈಗ ಸರ್ ನ್ಯಾಯಮೂರ್ತಿಗಳಾದಂತಹ JB Pardiwala ಮತ್ತು R Mahadevan ಕೊಟ್ಟಿರುವಂತ ಈ ತೀರ್ಪಿನಲ್ಲಿ ಇದು ಒಂದು ಮೈಲಿಗಲ್ಲಿನ ತೀರ್ಪು ಅಂತ ಉಲ್ಲೇಖ ಮಾಡಿರುವಂತದ್ದು, ಮೈಲ್ ಸ್ಟೋನ್ ತೀರ್ಪು ಅಂತ ಉಲ್ಲೇಖ ಮಾಡಿರುವಂತದ್ದು. ಈ ತೀರ್ಪನ್ನ ಎಲ್ಲಾ ರಾಜ್ಯಗಳ ಹೈಕೋರ್ಟ್ಗಳಿಗೆ ಮತ್ತೆ ಏನು ಜೈಲು ಅಧಿಕಾರಿಗಳಿಗೆ ಏನು ಕಾರಾಗೃಹಕ್ಕೆ ಕಳಿಸ್ಕೊಡ್ಬೇಕು ಅಂತ ಸೂಚನೆ ಕೊಟ್ಟಿರುವಂತದ್ದು ಅಂತ ನಿಜಾನ ಸರ್ ಅದು?
ಹೌದು, ಅದೇನ್ ಯಾವ ರೀತಿ ಯಾವ್ದಕ್ಕೆ ಅಂತಂದ್ರೆ ಈ ಪ್ರಕರಣದಲ್ಲಿ ಸಾಮಾನ್ಯವಾಗಿ ಏನಾಗ್ತದೆ ವಿಜಯ್, ಒಬ್ರಿಗೆ ಬೇಲ್ ಸಿಕ್ಕಿದ ಮೇಲೆ ಸರ್ಕಾರ ಬೇಲ್ನ ಆದೇಶವನ್ನ ಮೇಲ್ಮನವಿ ಸಲ್ಲಿಸಿದಾಗ, ಇಲ್ಲ ಆ ಬೇಲ್ ಕಂಡೀಷನ್ಗಳೇನಿದೆ ಅದನ್ನ ಉಲ್ಲಂಘನೆ ಮಾಡಿದ್ದಾರೆ ಅಂತ ಕೋರ್ಟ್ ಮುಂದೆ ಹೋದಾಗ ಸರ್ವೋಚ್ಚ ನ್ಯಾಯಾಲಯ ಆಗ್ಲಿ ಉಚ್ಚ ನ್ಯಾಯಾಲಯ ಆಗ್ಲಿ ಅದರಲ್ಲಿ ಇಂಟರ್ಫಿಯರ್ ಮಾಡುವಂತ ಚಾನ್ಸಸ್ ಬಹಳ ಕಡಿಮೆ ಇರ್ತದೆ. ಬಟ್ ಈ ಪ್ರಕರಣದಲ್ಲಿ ಹೈಕೋರ್ಟ್ ಯಾವ ರೀತಿ ತೀರ್ಪು ನೀಡಿತ್ತು ಅದರ ಬಗ್ಗೆ ಮೊದಲಿನಿಂದನೂ ಸಹ ಸುಪ್ರೀಂ ಕೋರ್ಟ್ ತಮ್ಮ ಬೇಸರ ವ್ಯಕ್ತಪಡಿಸ್ತಾ ಇದ್ರು. ಪ್ರತಿ ಹಿಯರಿಂಗ್ ನಲ್ಲೂ ಸಹ ಆ ಬೇಸರ ಅವರು ವ್ಯಕ್ತಪಡಿಸ್ತಿದ್ರು. ಮೈಲಿಗಲ್ಲು ಯಾಕೆ ರಿಮಾರ್ಕಬಲ್ ಜಡ್ಜ್ಮೆಂಟ್ ಏನಂತಂದ್ರೆ, ಇದೊಂದು ಏನು ಈ ಹೈಕೋರ್ಟ್ ನೀಡಿದ ತೀರ್ಪಿನ ಯಾವ ರೀತಿಯಲ್ಲಿ ಈ ಪ್ರಕರಣವನ್ನ ಒಂಥರ ಕ್ಷುಲ್ಲಕ ರೀತಿಯಲ್ಲಿ ಪರಿಗಣಿಸಿ ಪ್ರತ್ಯಕ್ಷದರ್ಶಿ ಸಾಕ್ಷಿಗಳಿದ್ದಾರೆ, ಕಣ್ಣಾರೆ ಈ ಕೃತ್ಯ ನಡೆದಿರೋದನ್ನ ನೋಡಿ ಹೇಳಿಕೆ ಕೊಟ್ಟಿರುವಂತ ಸಾಕ್ಷಿಗಳಿದ್ದಾರೆ. ಈ ಅಪರಾಧಿಗಳು ಆ ಕೃತ್ಯ ನಡೆದ ಜಾಗಕ್ಕೆ ಬಂದು ಹೋಗಿರೋದನ್ನ ತೋರಿಸುವಂತ ಸಾಕ್ಷಿಗಳು ಇದ್ದಾರೆ.
ಅದನ್ನೆಲ್ಲದನ್ನು ಇವರು ಜಾಮೀನು ಅರ್ಜಿ ಕೇಳುವ ಸಮಯದಲ್ಲೇನೆ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ಒಂಥರ ಮಿನಿ ಟ್ರಯಲ್ ಕಂಡಕ್ಟ್ ಮಾಡಿತ್ತು ಹೈಕೋರ್ಟ್.
ಹೌದು.
ಅದನ್ನ ಖಂಡಿಸಿರೋದು ಒಂದು. ಎರಡನೇದು, ನಾನು ಮೊದಲನೇ ಹೇಳ್ದಂಗೆ ಈಗ ಸಮಾಜದಲ್ಲಿ ನಮ್ಮ ಕಾನೂನಿನ ವ್ಯವಸ್ಥೆ ಮುಂದೆ ಎಲ್ಲರೂ ಸಮಾನ. ಇವರು ಪ್ರಭಾವಿ ಆಗಿರ್ಬೋದು, ಇವರು ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಕಾನೂನು ಎಲ್ಲರಿಗೂ ಸಮಾನ. ಆದ್ರೆ ಈ ಪ್ರಕರಣದಲ್ಲಿ ಇವ್ರಿಗೆ ಜಾಮೀನು ಸಿಕ್ಕಿರೋದು ಹಾಗೂ ಇವ್ರು ಬಂಧನದಲ್ಲಿದ್ದಾಗ ಇವರೆಲ್ಲ ನಡ್ಕೊಂಡಿರೋ ರೀತಿ ಎಲ್ಲೋ ಒಂದು ಕಡೆ ಒಂದು ಅನುಮಾನ ಹುಟ್ಟಿತ್ತು. ಅದಕ್ಕೆ ತೆರೆ ಎಳೆದಿರೋದ್ರಿಂದ ಇದು ಒಂದು ಬಹಳ ರಿಮಾರ್ಕಬಲ್ ಜಡ್ಜ್ಮೆಂಟ್ ಅಂತ ನ್ಯಾಯಾಧೀಶರು ಇದರ ಬಗ್ಗೆ ಒಂದು ಟಿಪ್ಪಣಿ ಮಾಡಿದ್ರು. ಎರಡನೇದು, ಇಲ್ಲ ರಾಜ್ಯಗಳಿಗೂ ಕಳಿಸ್ಬೇಕು ಅನ್ನೋದಕ್ಕೆ ಏನಂದ್ರೆ, ಈ ಜೈಲಿನಲ್ಲಿ ಇಂಥ ಪ್ರಭಾವಿ ವ್ಯಕ್ತಿಗಳು ಬಂಧನದಲ್ಲಿದ್ದಾಗ ಅವರಿಗೂ ಸಹ ಜೈಲಿನ ಏನು ನಿಯಮ ಇದೆ, ಏನು ಕಾನೂನು ಇದೆ, ಎಲ್ಲರಿಗೂ ಅದೇ ರೀತಿಯಲ್ಲಿ ಅನ್ವಯ ಆಗುತ್ತೆ. ಈಗ ಇವರು ಪ್ರಭಾವಿ ವ್ಯಕ್ತಿಗಳು ಶ್ರೀಮಂತರು ಅಂತ ಇವರಿಗೆ ಬೇರೆ ತರ ನೀವು ಅಲ್ಲಿ ಟ್ರೀಟ್ಮೆಂಟ್ ಕೊಡಬಾರದು ಅನ್ನೋ ಒಂದು ಏನು ವಿಚಾರ ಇದೆ, ಅದು ಎಲ್ಲರಿಗೂ ಸಹ ಅನ್ವಯ ಆಗ್ಲಿ, ಎಲ್ಲರಿಗೂ ಒಂದು ಇದು ಎಚ್ಚರಿಕೆ ಗಂಟೆ ಆಗ್ಲಿ ಅಂತ ಎಲ್ಲರಿಗೂ ಈ ಜಡ್ಜ್ಮೆಂಟ್ ನ ಕಳಿಸ್ಲಿಕ್ಕೆ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದು ವಿಜಯ್, ಸುಪ್ರೀಂ ಕೋರ್ಟ್ ನ ಜಡ್ಜ್ಮೆಂಟ್ ಏನಿದೆ ಇದು ಇಡೀ ದೇಶಕ್ಕೆ ಕಾನೂನು.
ಹೌದು.
ಸೊ ಹಂಗಾಗಿ ಅವ್ರು ಈ ಜೈಲ್ ಅಧಿಕಾರಿಗಳಿಗೆ ಇವರುಗಳಿಗೆಲ್ಲ ಏನು ನಿರ್ದೇಶನ ಕೊಟ್ಟಿದ್ದಾರೆ, ಅದು ಒಂದು ಎಲ್ಲಾ ದೇಶದಲ್ಲಿ ಎಲ್ಲಾ ರಾಜ್ಯಗಳಲ್ಲೂ ಸಹ ಎಲ್ಲಾ ಜೈಲುಗಳಲ್ಲೂ ಸಹ ಅದರ ಬಗ್ಗೆ ಒಂದು ಸೂಚನೆ ಇರಲಿ ಅಂತ ಈ ರೀತಿ ಆದೇಶ ಮಾಡಿ.
ಸರ್, ಇಲ್ಲಿ ಹೈಕೋರ್ಟ್ ಅಲ್ಲಿ ಮೊದಲು ದರ್ಶನ್ಗೆ ಜಾಮೀನು ಸಿಕ್ಕ ನಂತರ ಸೊ ಹೊರಗಡೆ ಎಲ್ಲ ಹೋರಾಡಿದ್ರು. ಆ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಮತ್ತು ರೇಣುಕಾ ಸ್ವಾಮಿ ಕುಟುಂಬದಲ್ಲೂ ಕೂಡ ಒಂದ್ ರೀತಿಯಲ್ಲಿ ಅಸಮಾಧಾನ ಇತ್ತು, ಬೇರೆ ಬೇರೆ ಚರ್ಚೆ ಆಗ್ತಾ ಇತ್ತು. ಅಂತಿಮವಾಗಿ ಸರ್ಕಾರದ ಪರ ಮೇಲ್ಮನವಿ ಹೋದಂತ ಸಂದರ್ಭದಲ್ಲಿ ತಾವು ಅಂದ್ರೆ ಈಗ ಸರ್ಕಾರದ ಪರವಾಗಿ ವಕೀಲರಾದ ತಾವು ಚಿದಾನಂದ ಅವರು ಸೇರಿದಂತೆ ಸೊ ವಕೀಲರು ಸುಪ್ರೀಂ ಕೋರ್ಟ್ ಅಲ್ಲಿ ವಾದ ಮಂಡನೆ ಮಾಡುವಂತ ಸಂದರ್ಭದಲ್ಲಿ ನ್ಯಾಯ ಸಿಗುತ್ತೆ ಅನ್ನುವಂತ ಭರವಸೆ ಇತ್ತು. ಈಗ ನ್ಯಾಯ ಸಿಕ್ಕಿರುವಂತದ್ದು. ಪ್ರಮುಖವಾಗಿ ಸರ್, ತಾವು ಅಂದ್ರೆ ಸರ್ಕಾರದ ಪರವಾಗಿ ತಾವು ಯಾವ ಯಾವ ಅಂಶಗಳನ್ನ ಇಟ್ಕೊಂಡು ಅಲ್ಲಿ ಜಾಮೀನು ರದ್ದಾಗುವ ಸಂಬಂಧಪಟ್ಟಂತೆ ಯಾವ ಅಂಶಗಳನ್ನ ತಾವು ನಮೂದು ಮಾಡಿದ್ರಿ ಸರ್ ಸರ್ಕಾರದ ಪರವಾಗಿ?
ಇದರಲ್ಲಿ ಪ್ರಮುಖವಾದ ಅಂಶ ಏನಂತಂದ್ರೆ, ಈ ತರ ಪ್ರಕರಣದಲ್ಲಿ ಜಾಮೀನು ಅರ್ಜಿ ಪರಿಶೀಲಿಸ್ಬೇಕಾದ್ರೆ ನ್ಯಾಯಾಲಯ ನೋಡೋದು ಒಂದು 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 ಪ್ರಮುಖ ವಿಚಾರ ಏನಪ್ಪಾ ಅಂತಂದ್ರೆ, ಏನು ನಾವು ತನಿಖೆ ಸಮಯದಲ್ಲಿ ಏನು ಸಾಕ್ಷಿಗಳನ್ನ ನಾವು ಸಂಗ್ರಹಿಸಿದೀವಿ, ಈ ಸಾಕ್ಷಿಗಳ ಆಧಾರದ ಮೇಲೆ ಮೇಲ್ನೋಟಕ್ಕೆ ಈ ಅಪರಾಧಿಗಳು ಈ ಕೃತ್ಯವನ್ನು ಎಸಗಿದ್ದಾರೋ ಇಲ್ಲವೋ ಅಂತ ನೋಡುವಂತ ಅಷ್ಟಕ್ಕೆ ಸೀಮಿತವಾಗಿರ್ಬೇಕು. ಹಾಗೂ ಈ ಅಪರಾಧಿಗಳ ಹಿನ್ನೆಲೆ ಇವೆಲ್ಲದು ಅಂಶಗಳನ್ನ ಕೋರ್ಟ್ ಗಮನದಲ್ಲಿರ್ತದೆ. ಆದ್ರೆ ಅದಕ್ಕೆ ವ್ಯತಿರಿಕ್ತವಾಗಿ ಈ ಪ್ರಕರಣದಲ್ಲಿ ಒಂದು ಹೇಳ್ತಾರೆ, ಇವರನ್ನ ಆ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಡು ಬಂದಿರೋದು ಅವರನ್ನ ಅಬ್ಡಕ್ಷನ್ ಮಾಡಿಲ್ಲ, ಅಪಹರಣ ಮಾಡಿಲ್ಲ, ಅವರು ಸ್ವಯಂ ಪ್ರೇರಿತವಾಗಿ ಬಂದಿದ್ದಾರೆ ಬೆಂಗಳೂರಿಗೆ ಅಂತ ಒಂದು ಫೈಂಡಿಂಗ್ ಕೊಟ್ಟಿದ್ದಾರೆ. ಅದು ತಪ್ಪು. ಅದು ಎರಡನೇದು, ಈ ಪ್ರಕರಣದಲ್ಲಿ ಏನು ಆಯುಧಗಳನ್ನ ಉಪಯೋಗಿಸಿದ್ದಾರೆ, ಲಾಠಿ ಆಗಿರ್ಬೋದು, ಎಲೆಕ್ಟ್ರಿಕ್ ಶಾಕ್ ಆಗಿರ್ಬೋದು, ಇವೆಲ್ಲ ಆ ಆಯುಧಗಳನ್ನ ಪರಿಶೀಲಿಸಿದ್ರೆ ಈ ಅಪರಾಧಿಗಳಿಗೆ ಈ ಅಪರಾಧವನ್ನು ಎಸಗಬೇಕು ಅಂತ ಉದ್ದೇಶ ಇತ್ತೋ ಇಲ್ಲವೋ ಅನ್ನೋದು ಅನುಮಾನಾಸ್ಪದ ಅಂತ ಹೇಳ್ತಾರೆ.
ಮೂರನೇದು, ಈ ಪ್ರಕರಣದಲ್ಲಿ ಈ ಕೃತ್ಯ ನಡೀತಾ ಇರ್ಬೇಕಾದ್ರೆ ಯಾರು ಪ್ರತ್ಯಕ್ಷದರ್ಶಿ ಸಾಕ್ಷಿಗಳಿದ್ದಾರೆ, ಕಣ್ಣಾರೆ ನೋಡಿದ್ದಾರೆ, ಅವರು ಅಲ್ಲಿ ಇದ್ರೋ ಇಲ್ವೋ ಅಂತ ಅನುಮಾನ ಇದೆ ಅಂತ ಹೇಳ್ತಾರೆ. ಆಮೇಲೆ ಪ್ರಮುಖವಾಗಿ ಇನ್ನೊಂದು, ಈ ಬಂಧಿಸುವ ಸಮಯದಲ್ಲಿ ನಾವೇನು ಇವರಿಗೆ ಬಂಧನದ ಕಾರಣಗಳನ್ನ ಕೊಡ್ತೀವಿ, ಗ್ರೌಂಡ್ಸ್ ಆಫ್ ಅರೆಸ್ಟ್ ಏನ್ ಕೊಡ್ತೀವಿ, ಅದು ಸೈಕ್ಲೋಸ್ಟೈಲ್ ಮಾದರಿ ಆಗಿದೆ ಅಂತ ವ್ಯಾಖ್ಯಾನ ಮಾಡಿದ್ದಾರೆ. ಅದು ಏನು ಪ್ರತಿಯೊಬ್ಬ ಆರೋಪಿಗಳಿಗೂ ಅವನು ವೈಯಕ್ತಿಕವಾಗಿ ನೀನು ಏನು ಕೃತ್ಯ, ನೀನ್ ಈ ಕೃತ್ಯದಲ್ಲಿ ನಿನ್ ಏನು ಭಾಗ ಇದೆ ಅಂತ ಹೇಳ್ಬೇಕಿತ್ತು, ಅದನ್ನ ಹೇಳಿಲ್ಲ, ಹಂಗಾಗಿ ಇವ್ರದ್ದು ಅರೆಸ್ಟ್ ಏನೇ ತಪ್ಪು ಅಂತ ಹೈಕೋರ್ಟ್ ತೀರ್ಪನ್ನ ಕೊಟ್ಟಿತ್ತು. ಈ ಏನು 4-5 ನಾನು ಅಂಶಗಳನ್ನ ನಾನು ಹೇಳ್ದೆ, ಅದು ಈಗಿರೋ ಸುಪ್ರೀಂ ಕೋರ್ಟಿನ ತೀರ್ಪುಗಳ ಪ್ರಕಾರ ಆ ಯಾವ 5-6 ಗ್ರೌಂಡ್ ಮೇಲೆ ಬೇಲ್ ಸಿಕ್ಕಿತ್ತು ಅವು ಯಾವುದೂ ಅನ್ವಯಿಸಿದಿಲ್ಲ. ಅದಕ್ಕೋಸ್ಕರನೇ ಇವತ್ತಿನ ತೀರ್ಪಿನಲ್ಲಿ ಹೈಕೋರ್ಟ್ ಬಹಳ ಮೆಕ್ಯಾನಿಕಲ್ ಮ್ಯಾನರ್ ಆಗಿ ಈ ಜಡ್ಜ್ಮೆಂಟ್ ಬರೆದಿದೆ ಅಂತ ವ್ಯಾಖ್ಯಾನ ಮಾಡಿದೆ.
ಓಕೆ
ಬಹಳ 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 ಕಠೋರವಾದ ಶಬ್ದಗಳನ್ನ ಉಪಯೋಗಿಸಿ ಇವತ್ತು ಸುಪ್ರೀಂ ಕೋರ್ಟ್ನ ತೀರ್ಪು ಹೈಕೋರ್ಟ್ನ ತೀರ್ಪನ್ನ ಬಹಳ ಕಠೋರ ಶಬ್ದಗಳನ್ನು ಖಂಡಿಸಿದೆ.
ಸರ್, ನಿಮ್ಮ ಅಂದ್ರೆ ದರ್ಶನ್ ಪರ ವಕೀಲರು ಕೂಡ ಒಂದಷ್ಟು ವಿಚಾರ ಕೂಡ ಪ್ರಸ್ತಾಪ ಮಾಡಿದ್ರು. ಅಂತಂದ್ರೆ ಏನು ಸಾಕ್ಷಿ ಹೇಳುವಂತದ್ದು ಸಂದರ್ಭದಲ್ಲಿ ತುಂಬಾ ವಿಳಂಬ ಆಯ್ತು, ಸೊ ಆ ಕಾರಣಕ್ಕೋಸ್ಕರ ಜಾಮೀನು ಕೊಟ್ಟಿರುವಂತದ್ದು ಮತ್ತು ಆ ಜಾಮೀನು ಕೊಡೋದಕ್ಕೆ ಕೂಡ ಒಂದಷ್ಟು ವ್ಯಾಲಿಡ್ ಪಾಯಿಂಟ್ಸ್ ಇದೆ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಕೂಡ ನ್ಯಾಯಮೂರ್ತಿಗಳು ಒಂದಷ್ಟು ಕೂಡ ಗರಂ ಕೂಡ ಆದ್ರು ಅನ್ಸುತ್ತೆ ಅಲ್ವಾ ಸರ್?
ಹೌದು, ಈ ಪ್ರಕರಣದಲ್ಲಿ ಅವರ ಮುಖ್ಯ ವಾದ ಏನು, ಪ್ರತಿವಾದ ಏನು ಅಂತಂದ್ರೆ, ಇಬ್ರು ಪ್ರತ್ಯಕ್ಷದರ್ಶಿ ಸಾಕ್ಷಿಗಳು ಏನಿದ್ದಾರೆ ಇವರ ಹೇಳಿಕೆಗಳನ್ನ ನೀವು ತಗೊಂಡಿರೋದು ಬಹಳ ಬಹಳ ಡಿಲೇ ಆಗಿ ತಗೊಂಡಿದ್ದೀರಾ ಬಹಳ ಅಂತ ಅವ್ರದ್ದೊಂದು ಆರ್ಗ್ಯುಮೆಂಟ್. ಬಟ್ ನಾನು ತಮಗ್ ಮೊದಲೇ ಹೇಳ್ದಂಗೆ ಈ ಪ್ರಕರಣದಲ್ಲಿ ಇದ್ದಂತ ಎಲ್ಲಾ ದಾಖಲೆಗಳನ್ನ ನಾವು ಕೋರ್ಟ್ಗೆ ಸಲ್ಲಿಸಿದ್ವಿ. ಆ ದಾಖಲೆಗಳನ್ನ ಪರಿಶೀಲಿಸಿದ ಮೇಲೆ ಆ ವಾದ ನ್ಯಾಯಾಲಯದ ಮುಂದೆ ನಿಲ್ಲಿಲ್ಲ.
ಸರ್, ಈಗ ಚಾರ್ಜ್ ಶೀಟ್ ಆಗಿರುವಂತದ್ದು, ಈಗ ವಿಚಾರಣೆ ಈಗ ಮತ್ತೆ ಮುಂದಿನ ಹಂತ ಯಾವ ರೀತಿ ಇರುತ್ತೆ ಸರ್? ಈಗ ಮುಂದಿನ ಸೂಚನೆ ಏನಿದೆ ಮತ್ತೆ ಮುಂದೆ ಯಾವ ರೀತಿ ಈಗ
ಈಗ ಚಾರ್ಜ್ ಶೀಟ್ ಫೈಲ್ ಆಗಿದೆ, ಈಗ ಚಾರ್ಜಸ್ ಫ್ರೇಮ್ ಮಾಡಿದ್ಮೇಲೆ ಟ್ರಯಲ್ ಶುರು ಆಗ್ತದೆ.
ಟ್ರಯಲ್ ಶುರು ಆಗುತ್ತೆ?
ಎಲ್ಲ ಸಾಕ್ಷ್ಯಾಧಾರಗಳನ್ನ ಎಲ್ಲ ಕರೆಸಿ ಅವ್ರ ಹೇಳಿಕೆ ತಗೊಂಡು ಅದ್ ಮಾಡ್ತಾರೆ.
ಓಕೆ ಸರ್, ಈಗ ಅಂದ್ರೆ ಅದು ನಿಮ್ಮ ವ್ಯಾಪ್ತಿಗೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಒಂದು ಈಗ ದರ್ಶನ್ ಮುಂದೆ ಏನಾದ್ರೂ ಆಯ್ಕೆ ಇದೆ ಸರ್, ಮತ್ತೆ ಮೇಲ್ಮನವಿ ಸಲ್ಲಿಸಬಹುದಾ?
ಯಾವ ಆದೇಶದ ಮೇಲೆ ಸರ್?
ಈ ದ್ವಿದಳ ಸದಸ್ಯ ಪೀಠ ಕೊಟ್ಟಿರುವಂತಹದ್ದು ಜಾಮೀನನ್ನು ರದ್ದುಗೊಳಿಸಿ ಏನ್ ಆದೇಶ ಮಾಡಿದೆ, ಇದನ್ನ ಪ್ರಶ್ನೆ ಮಾಡಿ ಮತ್ತೆ ಮೇಲ್ಮನವಿ ಸಲ್ಲಿಸುವಂತಹ ಸಾಧ್ಯತೆ ಇದೆಯಾ ಸರ್?
ಸುಪ್ರೀಂ ಕೋರ್ಟ್ ಆದೇಶ. ಸಾಧ್ಯತೆ ಕಡಿಮೆ ಸರ್.
ಓಕೆ.
ಕಾನೂನಿನ ಪ್ರಕಾರ ಯಾವುದೇ ಒಂದು ತೀರ್ಪಿನ ವಿರುದ್ಧ ನೀವು ಇನ್ನೇನು ಕ್ರಮ ಕೈಗೊಳ್ಬೇಕು ಅಂತಂದ್ರೆ ಯಾವುದೇ ಪಕ್ಷಗಾರ ಆಗಿರ್ಲಿ ಒಂದು ರಿವ್ಯೂ ಫೈಲ್ ಮಾಡೋ ಅವಕಾಶ ಇದೆ.
ರಿವ್ಯೂ ಅಲ್ಲಿ ಅವರಿಗೆ ಅನುಕೂಲ ಆಗ್ಲಿಲ್ಲ ಅಂದ್ರೆ ಒಂದು ಕ್ಯೂರೇಟಿವ್ ಪಿಟಿಷನ್ ಮಾಡಬೇಕು ಅಂತ ಅವಕಾಶ ಇದೆ. ಬಟ್ ಅದು ಕ್ಯೂರೇಟಿವ್ ಪಿಟಿಷನ್ಗೆ ತಾವು ಯಾವ ಯಾವ ಆಧಾರದ ಮೇಲೆ ಮಾಡ್ತೀರಾ ಅದು ಬೇರೆ ಪ್ರಶ್ನೆ. ಬಟ್ ಈ ದ್ವಿಸದಸ್ಯ ಪೀಠದ ಏನ್ ತೀರ್ಪಿದೆ ಇದರ ಮೇಲೆ ಮೇಲ್ಮನವಿ ಇಲ್ಲ ಸರ್.
ಸರ್, ಈ ಬಹಳ ಪ್ರಮುಖ ಈಗ 5 ಸ್ಟಾರ್ ಟ್ರೀಟ್ಮೆಂಟ್ ಇದೆ ಅಂದ್ರೆ VIP ಕೊಡುವಂತ ರಾಜಾತಿಥ್ಯ ಅನ್ಬೋದು ಅಥವಾ ಏನು ಆ ರೀತಿ ಪಂಚತರ ಸೌಲಭ್ಯ ಏನಿದೆ ಅದು ಕೊಟ್ಟಂತ ಸಂದರ್ಭದಲ್ಲಿ ಅಂದ್ರೆ ಹಿಂದೆ ಪರಪ್ಪನಗರ ಜೈಲಿನಲ್ಲಿ ಆಗ ಇಡೀ ಪೊಲೀಸ್ ವ್ಯವಸ್ಥೆ, ಸರ್ಕಾರ ವ್ಯವಸ್ಥೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಶ್ನೆಗಳು, ಅನುಮಾನಗಳು ಮೂಡಿತ್ತು, ಸಾಕಷ್ಟು ಆಕ್ರೋಶ ವ್ಯಕ್ತ ಆಗಿತ್ತು. ಇದನ್ನ ಸುಪ್ರೀಂ ಕೋರ್ಟ್ ಬಹಳ ಪ್ರಮುಖವಾಗಿ ಅದನ್ನ ಪಾಯಿಂಟ್ ಔಟ್ ಮಾಡಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು ಸರ್ಕಾರಕ್ಕೆ ಮತ್ತು ಗೃಹ ಇಲಾಖೆಗೆ. ಅದು ಒಂದ್ ರೀತಿಯಲ್ಲಿ ಬಹಳ ಮೆಚ್ಚುಗೆ ವಿಚಾರ ಅಲ್ವಾ ಸರ್?
ಹೌದು, ಈ ಪ್ರಕರಣದಲ್ಲಿ ನಾವು ನಮಗೆ ಸುಪ್ರೀಂ ಕೋರ್ಟ್ ಹೇಳಿತ್ತು ಇವ್ರ ಬಗ್ಗೆ ಜೈಲಿನಲ್ಲಿ ಇದ್ದಾಗ ಹಾಗೂ ಜಾಮೀನಿನ ಮೇಲೆ ಹೊರಬಿದ್ದ ಮೇಲೆ ಇವರ ನಡವಳಿಕೆ ಹೆಂಗಿತ್ತು ಅಂತ ಪ್ರಶ್ನೆ ಕೇಳಿದಾಗ ನಾವು ದಾಖಲೆಗಳನ್ನ ಸಲ್ಲಿಸಿದ್ವಿ. ಇವರು ಬಂಧನದಲ್ಲಿದ್ದಾಗ ಎರಡು ಪ್ರಕರಣಗಳು ನಾವು ದಾಖಲೆ ಮಾಡಿದ್ದೀವಿ. ಒಂದು, ಇವರು ಅಲ್ಲಿ ಇದ್ದಂತ ಬೇರೆ ಅಪರಾಧಿಗಳ ಜೊತೆ ಕೂತು ಸಿಗರೇಟ್ ಸೇದ್ತಾ ಇರೋದು, ಚಹಾ ಕುಡಿತಾ ಇರೋದು ಒಂದು ಪ್ರಕರಣ. ಎರಡನೇದು, ಇವರು ಬೇರೆಯವ್ರ ಜೊತೆ ವಾಟ್ಸಪ್ ಕಾಲ್ ನಲ್ಲಿ ಮಾತಾಡ್ತಾ ಇರೋದು ಇನ್ನೊಂದು ಎರಡನೇ ಪ್ರಕರಣ. ಈ ಎರಡು ಪ್ರಕರಣಗಳ ಬಗ್ಗೆ ತನಿಖೆ, ಈ ಎರಡು ಪ್ರಕರಣಗಳನ್ನು ಸಹ ನಾವು ಇದು ಒಂದು ಇದರ ಬಗ್ಗೆ ನಾವು ಕ್ರಮ ಕೈಗೊಂಡಿದ್ದೀವಿ. ಇದರ ಬಗ್ಗೆ ನಾವು ಕೇಸ್ಗಳನ್ನು ಸಹ ದಾಖಲೆ ಮಾಡಿದ್ವಿ. ತಮ್ಗೆ ಹೇಳ್ಬೇಕು ಅಂತಂದ್ರೆ ಯಾವ್ದೋ ಒಬ್ರು ಇಬ್ರು ಅಧಿಕಾರಿಗಳ ಮಾಡಿರೋದ್ರಿಂದ ಇಡೀ ನಾವು ಜೈಲು ವ್ಯವಸ್ಥೆಯನ್ನ ಇದು ಕಟಗಡೆಗೆ ನಿಲ್ಸಕ್ಕಾಗೋದಿಲ್ಲ. ಅವ್ರು ಯಾರು ಅಧಿಕಾರಿಗಳನ್ನ ನಾವು ಇದರಲ್ಲಿ ತಪ್ಪಿತಸ್ಥರು ಅಂತ ಕಂಡಿದ್ದೀವಿ, ಅವರ ಮೇಲೆ ನಾವು ಕ್ರಮ ಕೈಗೊಳ್ತಾ ಇದೀವಿ. ಈ ತೀರ್ಪಿನಲ್ಲಿ ಈ ಅಂಶ ಬಹಳ ಯಾಕೆ ಬೆಳಕಿಗೆ ಬಂದಿದೆ ಅಂತ ತಾವು ಕೇಳಿದ್ರಲ್ಲ, ಇದು ನಮ್ಗೆ ಸರ್ಕಾರಕ್ಕೆ ನ್ಯಾಯಾಲಯದ ಮುಂದೆ ನಮ್ಮ ಪರೀಕ್ಷೆ ಜಾಸ್ತಿ ಇತ್ತು ಸರ್.
ಹೌದು,
ನಮ್ಮ ಪರೀಕ್ಷೆ ಜಾಸ್ತಿ ಇತ್ತು. ಅಲ್ಲಿ ನಮಗೆ ಇವರು ತಾವು ಇವ್ರನ್ನ ಬಂಧಿಸಿದ್ದ ಸಮಯದಲ್ಲಿ ನಿಮ್ಮ ಹತ್ರ ಏನು ಸಾಕ್ಷಿಗಳಿತ್ತು, ಈ ಕೇಸ್ ಯಾವ್ದು ರೀತಿ ಶುರುವಾಯ್ತು, ಈ ಕಂಪ್ಲೇಂಟ್ ಕೊಟ್ಟಿದ್ ಯಾರು, ಕಂಪ್ಲೇಂಟ್ ಕೊಟ್ಟ ಮೇಲೆ ನೀವು FIR register ಮಾಡಿದ್ರಿ, ಆಮೇಲಿಂದ ಇದು 8ನೇ ತಾರೀಕು ನಡೆದಂತ ಕೃತ್ಯ 9ನೇ ತಾರೀಕು ಬಯಲಿಗೆ ಬಂತು. 9ನೇ ತಾರೀಕು ಬಯಲಿಗೆ ಬಂದ ಮೇಲೆ 10, 11ನೇ ತಾರೀಕು ಎಲ್ಲರನ್ನ ಬಂಧನಕ್ಕೊಳ ಮಾಡಿದ್ವಿ. ಈಗ 8ನೇ ತಾರೀಕು ನಡೆದಂತ ಕೃತ್ಯಕ್ಕೆ 9ನೇ ತಾರೀಕು ನೀವು ಕಂಪ್ಲೇಂಟ್ ತಗೊಂಡು FIR ನಮ್ಮ ಕೆಲಸ ಏನು ಸುಲಭ ಇರಲಿಲ್ಲ ಸರ್. ಇದು
ಹೌದು, ಒಂದ್ ರೀತಿಯ ಸವಾಲಾಗಿತ್ತು.
ನಮ್ಮ ಕೆಲಸ ಸುಲಭ ಇರಲಿಲ್ಲ. ನ್ಯಾಯಾಲಯ ಒಂದು ಕೇಸ್ನ ಪ್ರಕರಣದ ವಾದ ವಿವಾದ ಶುರು ಮಾಡೋ ಟೈಮಲ್ಲಿ ಯಾರನ್ನು ನಂಬಲ್ಲ,
ಹೌದು,
ನಮ್ಮನ್ನು ನಂಬಲ್ಲ, ಅವರನ್ನು ನಂಬಲ್ಲ. ನಮ್ಮ ಹತ್ರ ಎಲ್ಲಾ ದಾಖಲೆಗಳನ್ನ ತರಿಸಿ ಅದನ್ನ ಕೂಲಂಕುಷವಾಗಿ ಪರಿಶೀಲಿಸಿದ ಮೇಲೆ ನ್ಯಾಯಾಲಯಕ್ಕೆ ಅನ್ನಿಸ್ತು ಇದರಲ್ಲಿ ತಪ್ಪಾಗಿದೆ.
ಯಾಕಂದ್ರೆ ಹೈಕೋರ್ಟ್ನ ತೀರ್ಪು ಬಹಳ ವಿಸ್ತಾರವಾದ ತೀರ್ಪು.
ಹೌದು.
ಈಗ ಹೈಕೋರ್ಟ್ ಒಂದ್ ಮಾತಿನಲ್ಲಿ ಹೇಳ್ಬೇಕಂದ್ರೆ ಹೈಕೋರ್ಟ್ ತೀರ್ಪನ್ನ ಓದಿದ್ರೆ ಜಿಲ್ಲಾ ಸತ್ರ ನ್ಯಾಯಾಲಯಕ್ಕೆ ಇದನ್ನ ಟ್ರಯಲ್ ನಡೆಸಿ ಮಾಡುವಂತ ಕೆಲಸ ಏನು ಉಳಿದಿಲ್ಲ.
ಹೌದು.
It's a high court ಏನಿದೆ ಈ ಅಪರಾಧಿಗಳನ್ನ ಇದರಲ್ಲಿ ಈ ಅಪರಾಧನೆ ಮಾಡಿಲ್ಲ ಅನ್ನೋ ರೀತಿನಲ್ಲಿ ಆ ತೀರ್ಪಿದೆ.
ಮತ್ತೆ ಅದು ಸಾಕಷ್ಟು ವಾದ ಪ್ರತಿವಾದ ಆಗಿ ಸಾಕಷ್ಟು ಸಮಯದ ನಂತರ ಆ ತೀರ್ಪನ್ನು ಕೊಟ್ಟಿರುವಂತದ್ದು ಹೈಕೋರ್ಟ್.
ಸೊ ಈಗ ನಾವು ಏನು ಸುಪ್ರೀಂ ಕೋರ್ಟ್ ನ ಮುಂದೆ ದಾಖಲೆಗಳನ್ನ ಮಂಡಿಸಿದೀವಿ, ಆ ಎಲ್ಲಾ ದಾಖಲೆಗಳನ್ನು ಸಹ ಹೈಕೋರ್ಟ್ ಮುಂದೆ ಇತ್ತು.
ಹೌದು
ಏನ್ ನಾವೇ ಯಾವ್ದು ಏನು ಮರೆಮಾಚಿಡುವಂಥದ್ದು ಏನಿಲ್ಲ. ಚಾರ್ಜ್ ಶೀಟ್ ನಲ್ಲಿ ಏನು ದಾಖಲೆಗಳಿದೆ ಅದು ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಮುಂದೆನೂ ಇತ್ತು, ಹೈಕೋರ್ಟ್ ಮುಂದೆನೂ ಇತ್ತು, ಸುಪ್ರೀಂ ಕೋರ್ಟ್ ಮುಂದೆನೂ ಇತ್ತು. ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಇದನ್ನ ಜಾಮೀನು ಅರ್ಜಿನ ತಿರಸ್ಕರಿಸಿತ್ತು. ಹೈಕೋರ್ಟ್ ಆ ದಾಖಲೆಗಳನ್ನ ಒಂದ್ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿ ಇವರಿಗೆ ಜಾಮೀನು ಕೊಡ್ತು. ಆ ವ್ಯಾಖ್ಯಾನ ಏನು ಇವರು ಹೈಕೋರ್ಟ್ ಮಾಡಿರುವಂತ ಏನು ಪರಿಶೀಲನೆ ತಪ್ಪು ಅಂತ ಇಂದಿನ ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿ ನಿರ್ಧಾರ ಆಗಿದೆ ಸರ್.
ಸರ್, ಸಹಜವಾಗಿ ಸರ್ ಮೇಲ್ಮನವಿ ಸಲ್ಲಿಸಿದಂತ ಸಂದರ್ಭದಲ್ಲಿ ನಾವು ವಾದ ಪ್ರತಿವಾದ ಅಥವಾ ಸುಪ್ರೀಂ ಕೋರ್ಟ್ ನ ಒಂದಷ್ಟು ಅಭಿಪ್ರಾಯಗಳು, ಹೇಳಿಕೆ ನಾವು ಗಮನಿಸಿರ್ತೀವಿ. ಆದ್ರೆ ಈ ಕೇಸಲ್ಲಿ, ಈ ಪ್ರಕರಣದಲ್ಲಿ ಒಂದಷ್ಟು ಕಟು ಶಬ್ದಗಳಲ್ಲಿ, ಅಂದ್ರೆ ಜಾಮೀನು ಯಾಕೆ ಕೊಟ್ಟಿದ್ದೀರಾ ಅಂತ ಕಟು ಶಬ್ದಗಳಲ್ಲಿ ಹೇಳಿರುವಂತದ್ದೇನಿದೆಯಲ್ಲ ಸರ್, ಇತ್ತೀಚಿನ ದಿನಗಳಲ್ಲಿ ನೋಡಿದಂತ ಇದೊಂದು ನಾನು ಮೊದಲ ಪ್ರಕರಣ ಇತ್ತೀಚಿನ ದಿನಗಳಲ್ಲಿ. ನಿಮ್ಗೆ ಅನ್ಸುತ್ತೆ ಸರ್?
ಹೌದು, ಈ ರೀತಿಯ ಪ್ರಕರಣಗಳಲ್ಲಿ ಅದು ಇಷ್ಟು ಕೃತ್ಯ ನಡೆದ ಇಷ್ಟು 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 ಕಡಿಮೆ ಸಮಯದಲ್ಲಿ ಈ ರೀತಿ ಕೃತ್ಯ ಮಾಡಿ ನೀವು ಜೈಲಿನಿಂದ ಜಾಮೀನು ತಗೊಂಡು ಹೊರಗೆ ಬರ್ತೀರಿ ಅಂತಂದ್ರೆ ಒಂಥರ ಈ ನಮ್ಗೂ ಒಂಥರ ಸ್ವಲ್ಪ ಆಶ್ಚರ್ಯ ರೀತಿನಲ್ಲೇ ಇದು ಅನ್ನಿಸ್ತದೆ.
ಹೌದು. Okay sir.
ಯಾಕಂದ್ರೆ ಇಲ್ಲಿ ಆ ಏನು ವಿಕ್ಟಿಮ್ ಏನಿದ್ದಾರೆ ಅವ್ರನ್ನ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಡು ಬಂದಿರೋದು, ಆ ಕರ್ಕೊಂಡು ಬರೋದ್ಕಿಂತ ಹಿಂದೆ ಏನೇನು ಇವ್ರ ಮಧ್ಯದಲ್ಲಿ ವಾಟ್ಸಾಪ್, ಈ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಸಂಪರ್ಕ ಮಾಡ್ತಿದ್ರು, ಮತ್ತೆ ಅವ್ರು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಂಡು ಬರ್ಲಿಕ್ಕೂ ಸಹ ಅಲ್ಲಿಯೂ ಪ್ರತ್ಯಕ್ಷದರ್ಶಿ ಸಾಕ್ಷಿಗಳಿದ್ದಾರೆ. ಅವರನ್ನ ಇವ್ರ ಸಂಘದಲ್ಲಿ ನೋಡಿರೋರು ಇದ್ದಾರೆ. ಇವರು ಆ ಕೃತ್ಯ ನಡೆದ ಸ್ಥಳಕ್ಕೆ ಅವ್ರನ್ನ ಕರ್ಕೊಂಡೋಗಿರೋದು, ಆ ಕೃತ್ಯ ನಡೆದ ಸ್ಥಳಕ್ಕೆ ಯಾರು ಬಂದ್ರು ಯಾರು ಹೋದ್ರು ಅಂತ ನೋಡಿರೋ ಪ್ರತ್ಯಕ್ಷದರ್ಶಿ ಸಾಕ್ಷಿಗಳಿದ್ದಾರೆ. ಆ ಕೃತ್ಯ ನಡೆಯೋ ಸಮಯದಲ್ಲಿ ಆ ಆ ವ್ಯಕ್ತಿಗೆ ಯಾವ ರೀತಿ ಇವ್ರು ಹಿಂಸೆ ಕೊಟ್ರು ಅಂತ ಕಣ್ಣಾರೆ ಕಂಡಿರೋ ವ್ಯಕ್ತಿಗಳಿದ್ದಾರೆ.
ಸರ್, ಒಂದು ಕ್ಯೂರಿಯಾಸಿಟಿ, ಕುತೂಹಲಕ್ಕೆ, ಯಾಕಂದ್ರೆ ನೀವು ಮೇಲ್ಮನವಿ ಸಲ್ಲಿಸಿದ ನಂತರ ನೀವು ಸಾಕಷ್ಟು ಹಾರ್ಡ್ ವರ್ಕ್ ಮತ್ತೆ ಸಾಕಷ್ಟು ಒಂದು ಪ್ಲಾನಿಂಗ್ ಎಲ್ಲ ಕೂಡ ಮಾಡಿರುತ್ತದೆ. ಯಾಕಂದ್ರೆ ಇದು ಈ ಮೈಲ್ ಸ್ಟೋನ್ ತೀರ್ಪಾಗಿರುವಂತದ್ದು, ಮತ್ತೆ ಇಡೀ ರಾಜ್ಯ ಜೊತೆಲಿ ದೇಶನೂ ಕೂಡ ಒಂದ್ ರೀತಿಯಲ್ಲಿ ಒಂದಷ್ಟು ಕುತೂಹಲದಿಂದ ನೋಡ್ತಾ ಇದೆ. ಯಾಕಂದ್ರೆ ಈ ಪ್ರಕರಣ ಸಾಕಷ್ಟು ಇದು ಒಂಥರ ಹೈ ಪ್ರೊಫೈಲ್ ಕೇಸ್ ಆಗಿರುವಂತ ಹಿನ್ನೆಲೆಯಲ್ಲಿ ನಿಮ್ಮ ತಯಾರಿ ಹೆಂಗಿತ್ತು ಸರ್?
ನಾವು ಈ ಕೇಸ್ನಲ್ಲಿ ನಾವು ಇದೊಂದು ತಮ್ಗೆ ಹೇಳ್ಬೇಕಂದ್ರೆ ಇದೊಂದು ಬಹಳ ಟೀಮ್ ವರ್ಕ್ ಸರ್. ಇದು ನಮ್ಗೆ ನಮ್ದು ಏನ್ ವಕೀಲರ ಒಂದು ಏನು ತಂಡವನ್ನ ರಚಿಸಿ ಕೊಟ್ಟಿದ್ರು ನಮ್ಮ ಅಡ್ವೊಕೇಟ್ ಜನರಲ್ ಸಾಹೇಬ್ರು. ಅದಕ್ಕೆ ನಮ್ಮ ಈ ದೇಶದಲ್ಲಿ ನನ್ಗೆ ಹೊಗಳ್ತಾ ಇಲ್ಲ, ಬಟ್ ಈ ದಿನದ ಮಟ್ಟಿಗೆ ಈಗಿರೋ ಪರಿಸ್ಥಿತಿಯಲ್ಲಿ ದೇಶದಲ್ಲಿ ಬಹಳ ಪ್ರಖ್ಯಾತವಾಗಿ ಅವ್ರು ಗಾಢವಾಗಿ ಅಧ್ಯಯನ ಮಾಡಿ ಈ ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಮಾಡಿರುವಂತ ವ್ಯಕ್ತಿ ಅಂತಂದ್ರೆ ಸಿದ್ಧಾರ್ಥ್ ಲೂಥ್ರಾ ಅವರು.
ಹೌದು.
ಅವರನ್ನ ನಾವು ಒಪ್ಪಿಸಿ ಈ ಕೇಸ್ ತಗೊಳ್ಳಿಕ್ಕೆ ಒಪ್ಸಿದ್ವಿ.
ಹ್ಮ್.
ಅಡ್ವೊಕೇಟ್ ಜನರಲ್ ಅವರು ಅವ್ರನ್ನ ವಿನಂತಿ ಮಾಡಿದ್ರು, ಅವರು ಒಪ್ಪಿದ್ರು, ಬಂದ್ರು. ಬಟ್ ಅವ್ರ ಕೆಲಸ ಈ ಕೇಸ್ನಲ್ಲಿ ನಾವೊಂದು ಸುಮಾರೊಂದು 7-8 ಸಿಟ್ಟಿಂಗ್ ಮಾಡಿದೀವಿ ಸರ್. ಅವ್ರ ಜೊತೆ ಕೂತು ಪೂರ್ತಿ ಅಧ್ಯಯನ ಮಾಡಿದ್ವಿ.
ಹೌದು.
ಒಂದು 3,500 4,000 ಪೇಜ್ದು ಇದು ಚಾರ್ಜ್ ಶೀಟ್ ಇದು.
ಹ್ಮ್.
ಆಮೇಲೆ ನಮ್ಮ ಜೊತೆ ಈಗ ನಾನು ಅಡ್ವೊಕೇಟ್ ಆನ್ ರೆಕಾರ್ಡ್ ಆಗಿದ್ದೀನಿ ಕೇಸ್ನಲ್ಲಿ. ಅದೇ ರೀತಿಯಲ್ಲಿ ಈ ಸಿದ್ಧಾರ್ಥ್ ಲೂಥ್ರಾ ಅವ್ರ ನೇತೃತ್ವದ ನಮ್ಮ ಈ ಇನ್ವೆಸ್ಟಿಗೇಷನ್ ತಂಡ ಏನಿದೆ, ಇದರಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಒಬ್ರು ಚಂದನ್ ಕುಮಾರ್ ACP ಅವರು ಮತ್ತು ಅವರ ಸಹೋದ್ಯೋಗಿ ಒಬ್ರು ನಟೇಶ್ ಅಂತ ಇದ್ದಾರೆ ಸರ್.
ಓಕೆ. ಹೌದು.
ಅವರು ಈ ಪ್ರಕರಣದ ಎಲ್ಲಾ ದಾಖಲೆಗಳನ್ನು ಅವರ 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 ಮೆಮೊರಿಯಲ್ಲಿ ಸ್ಟೋರ್ ಆಗಿದೆ. ನಮ್ಗೆ
ಹೌದು.
ಈ ರೀತಿ ಸ್ವಲ್ಪ ನಮ್ಗೆ ಸಪೋರ್ಟ್ ಸಿಕ್ಕಿದ್ರಿಂದ ಈ ರೀತಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಆಯ್ತು ಸರ್.
ಅವರ ಅಪೋನೆಂಟ್ ಲಾಯರ್, ನಿಮ್ಮ ಅಪೋನೆಂಟ್ ಲಾಯರ್ ಅಂದ್ರೆ ದರ್ಶನ್ ಪರ ವಕೀಲರು ಕೂಡ ಒಬ್ರು ಚೇಂಜ್ ಆದ್ರು, ಅಡ್ವೊಕೇಟ್ ಚೇಂಜ್ ಆದ್ರು, ಕಪಿಲ್ ಸಿಬಲ್ ಅವರು. ಎರಡು ಅದಾದ ನಂತರ ಬೇರೆಯವ್ರ ಅಡ್ವೊಕೇಟ್ ಬಂದ್ರು. ಸೊ ಅಂದ್ರೆ ಈ ತರದೆಲ್ಲ ಘಟನಾವಳಿ ನಡೀತಲ್ವಾ ಸರ್ ಈ ಕೇಸಲ್ಲಿ?
ಅದ್ರ ಬಗ್ಗೆ ನಾನೇನ್ ಹೇಳಿ ಸರ್,
Okay sir.
ಯಾಕಂದ್ರೆ ಅವ್ರ ಲಾಯರು ಅವ್ರದ್ದು ಅದು ಅವ್ರಿಗೆ ಬಿಟ್ಟು ವಿಚಾರ.
Okay, but ಒಂದು ಸತ್ಯ ಸರ್, ಯಾಕಂದ್ರೆ ಈ ಪ್ರಕರಣ ಬಂದ ಅಂದ್ರೆ ಈ ತೀರ್ಪು ಹೊರ ಬಂದ ಬಳಿಕ ರೇಣುಕಾಸ್ವಾಮಿ ಕುಟುಂಬದವರು ಸುಪ್ರೀಂ ಕೋರ್ಟ್ಗೂ ಮತ್ತೆ ಸರ್ಕಾರ ಪರ ವಕೀಲರು ನಿಮ್ಗೂ ಕೂಡ ತುಂಬಾ ಧನ್ಯವಾದ ಸಲ್ಲಿಸಿದ್ರು. ಅದೇ ರೀತಿ ಸಾರ್ವಜನಿಕರು ಕೂಡ ಪಬ್ಲಿಕ್ ಒಪಿನಿಯನ್ ಕೂಡ ಇದೊಂದು ಮೈಲ್ ಸ್ಟೋನ್ ತೀರ್ಪು ಬಹಳ ಖುಷಿ ವ್ಯಕ್ತಪಡಿಸಿದ್ರು. ಮತ್ತೆ ಅದರಲ್ಲಿ ಹೇಳಿ ಸರ್, ಅದರಲ್ಲಿ ನಿಮ್ಮ ಪಾತ್ರ ಇದೆಯಲ್ವಾ ಸರ್, ಅಂದ್ರೆ ವಕೀಲರ ಪಾತ್ರ ಇದೆಯಲ್ಲ, ಅದು ಬಹಳ ದೊಡ್ಡದಾಗಿರುವಂತದ್ದು.
ವಿಜಯ್ ಅವರೇ, ಹೇಳಿ ಹೇಳಿ ಹೇಳಿ
ಯಾಕಂದ್ರೆ ಎಲ್ಲರೂ ಕೂಡ ನ್ಯಾಯ ಸಿಗಬೇಕು ಅನ್ನೋ ರೀತಿಯಲ್ಲಿ ಕೂಡ ಚರ್ಚೆ ಆಗ್ತಾ ಇತ್ತು. ನಿಮ್ಮ ಒಂದು ಪಾತ್ರ ಮತ್ತು ನಿಮ್ಮ ಒಂದು ಶ್ರಮ ಇದೆಯಲ್ಲ, ಅದು ಬಹಳ ದೊಡ್ಡದಾಗಿರುವಂತದ್ದು.
ವಿಜಯ್ ಅವರೇ, ಈ ಕೇಸ್, ಈ ಪ್ರಕರಣ ಯಾವ ರೀತಿ ನಡೀತು ಮತ್ತೆ ಯಾವ ರೀತಿ ಇವರೆಲ್ಲ ಒಂದೊಂದು ಕಾರಣ ಕೊಟ್ಟು ಒಂದೊಂದು ಘಟನೆ ನಡೆದ ಒಂದು 6 ತಿಂಗಳೊಳಗನೆ ಎಲ್ಲ ಹೊರಗೆ ಬಂದ್ಬಿಟ್ರು.
ಹ್ಮ್. ಹೌದು.
ಇದೊಂದು ಸಮಾಜದಲ್ಲಿ ಏನೋ ಒಂದು ಸಮಾಜದಲ್ಲಿ ಆ ಸಮಾಜಕ್ಕೆ ಮತ್ತು ನಮ್ಮ ಇನ್ವೆಸ್ಟಿಗೇಷನ್ ಟೀಮ್ಗೂ ಸ್ವಲ್ಪ ಮೊರಾಲ್ ಕಡಿಮೆ ಆಗ್ತದೆ.
ಹಾ.
ಈ ಪ್ರಕರಣದಲ್ಲಿ ನಾನು ತುಂಬಾ ಈ ಪ್ರಕರಣದಲ್ಲಿ ಈ ಕೇಸ್ ತಯಾರಿಯಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ನಮಗೆ ಗೊತ್ತು, ಇದರಲ್ಲಿ ತನಿಖೆ ಏನಾಗಿದೆ ಬಹಳ ವೈಜ್ಞಾನಿಕವಾಗಿ ಆಗಿದೆ ಸರ್.
ಹ್ಮ್.
ಬಹಳ ಶ್ರಮ ಪಟ್ಟು ಇದರಲ್ಲಿ ಇನ್ವೆಸ್ಟಿಗೇಷನ್ ಆಗಿದೆ. ಒಂದು ಇನ್ವೆಸ್ಟಿಗೇಷನ್ ಟೀಮ್ಗೂ ಒಂಥರ ಸ್ವಲ್ಪ ಮೊರಾಲ್ ಕಡಿಮೆ ಆದಂಗೆ ಆಗ್ತದೆ ಈ ರೀತಿ ಆದ್ರೆ.
ಹೌದು.
ಆಮೇಲೆ ಈ ಹೈಕೋರ್ಟ್ ತೀರ್ಪಿನಲ್ಲಿ ಮಾಡಿರುವಂತ ಏನು ಟಿಪ್ಪಣಿಗಳಿದೆ, ಮುಂದೆ ಇದನ್ನ ಟ್ರಯಲ್ ನಡೆಸ್ಲಿಕ್ಕೂ ಕಷ್ಟ ಆಗುತ್ತೆ.
ಓಕೆ.
ಮತ್ ಆಮೇಲೆ ಇದೊಂದು ಸಮಾಜದಲ್ಲಿ ಏನಂತಂದ್ರೆ ಈ ಪ್ರಭಾವಿ ವ್ಯಕ್ತಿಗಳು ಈ ರೀತಿ ಏನೋ ಒಂದು ಗೌರವದ ಕೃತ್ಯ ಮಾಡಿ ಆಯ್ತು, ಕೊಲೆಯಾದ ವ್ಯಕ್ತಿ ತಪ್ಪು ಮಾಡಿರ್ಬೋದು, ಬಟ್ ಅದಕ್ಕೆ ಇವ್ರು ಕಾನೂನನ್ನ ಇವ್ರು ಕೈ ತಗೊಂಡು ಇವರು ಸಿನಿಮೀಯ ರೀತಿಯಲ್ಲಿ ಅವನ್ನ ಅಲ್ಲಿಂದ ಕರ್ಕೊಂಡು ಬಂದು ಇಲ್ಲಿ ಒಡೆದು ಇದನ್ನೆಲ್ಲ ಮಾಡಿ ಇದೇನೊಂದು ಸಮಾಜದಲ್ಲಿ ಏನಂತಾರೆ ಎಲ್ಲೋ ಒಂದ್ ಕಡೆ ಒಂದು ಅಸಮಾಧಾನ ಇತ್ತು ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ.
ಹೌದು.
ಬಟ್ ಇಂದಿನ ಸುಪ್ರೀಂ ಕೋರ್ಟ್ನ ತೀರ್ಪು ಇದೆಲ್ಲದಕ್ಕೂ ತೆರೆ ಎಳೆದಿದೆ ಸರ್. ಇದರಲ್ಲಿ ಒಂದು ಏನೋ ಒತ್ತಿ ಒತ್ತಿ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರು ತಮ್ಮ ತೀರ್ಪನ್ನ ಪ್ರಕಟಿಸಿದ ಟೈಮಲ್ಲಿ ಹೇಳಿದ್ರು, ರೂಲ್ ಆಫ್ ಲಾ, ಕಾನೂನಿನ ನಿಯಮ ಏನಿದೆ ಇನ್ನು ಈ ದೇಶದಲ್ಲಿ ಇದೆ. ಸಂವಿಧಾನದ ಆರ್ಟಿಕಲ್ 14 ಪ್ರಕಾರ ಕಾನೂನಿನ ಮುಂದೆ ಎಲ್ಲರೂ ಸಮ. ಅವ್ರು ಶ್ರೀಮಂತರಾಗಿರ್ಬೋದು, ಬಡವರಾಗಿರ್ಬೋದು, ಪ್ರಭಾವಿಗಳಾಗಿರ್ಬೋದು, ಎಲ್ಲರಿಗೂ ಕಾನೂನು ಒಂದೇ ರೀತಿಯಲ್ಲಿ ಅನ್ವಯ ಆಗುತ್ತೆ ಅನ್ನೋದು ಬಹಳ ವ್ಯಾಖ್ಯಾನ ಮಾಡಿದ್ದಾರೆ ಸರ್. ಹಂಗಾಗಿ ಇದು ಒಂದು ಬಹಳ ತಾವು ಹೇಳ್ದಂಗೆ ಒಂದು ಬಹಳ ರಿಮಾರ್ಕೆಬಲ್ ಮತ್ತು ಮಹತ್ವದ ತೀರ್ಪು ಸರ್.
ಸರ್, ಟ್ರಯಲ್ ಎಷ್ಟು ದಿನದಲ್ಲಿ ಆಗಿ ಬರ್ಬಹುದು ಅನ್ನುವಂತ ಏನಾದ್ರು ಕೂಡ ಅನ್ಸುತ್ತೆ ಸರ್? ಎಷ್ಟು ದಿನ ಆಗಿ ಈ ತರದ್ದು ಬರ್ಬೋದು ಟ್ರಯಲ್ ಅಂತ, ಆ ತರದ್ ಏನಾದ್ರು ಇದೆಯೇನಾ ಸರ್?
ಈಗ ಅವರು ಈಗ ಅಪರಾಧಿಗಳು ಇದಕ್ಕೆ ಅಡಚಣೆ ಮಾಡ್ಲಿಲ್ಲ ಅಂತಂದ್ರೆ ಸರಾಗವಾಗಿ ನಡಿಬೋದು ಇದು.
ಓಕೆ ಓಕೆ ಸರ್, ತುಂಬಾ ಧನ್ಯವಾದ ಸರ್ ಚಿದಾನಂದ್ ಸರ್, ಫೆಡರಲ್ ಕನ್ನಡ ಜೊತೆ ಮಾತಾಡೋದಕ್ಕೆ. ಮತ್ತು ಸಾಕಷ್ಟು ಕೂಡ ಅಭಿನಂದನೆಗಳು ಕೂಡ ಬರ್ತಾ ಇರುವಂತದ್ದು, ಮತ್ತೆ ಸಾಕಷ್ಟು ಶ್ರಮ ಹಾಕಿ, ಯಾಕಂದ್ರೆ ಇದೊಂದು ರೀತಿಯಲ್ಲಿ ಸುಮ್ಮನೆ ಈಸಿ ಆಗಿರ್ಲಿಲ್ಲ, ಒಂದ್ ರೀತಿಯಲ್ಲಿ ಸವಾಲಿನ ಕೂಡ ಕೆಲಸ ಆಗಿತ್ತು.
ಹೌದು.
ತುಂಬಾ ಧನ್ಯವಾದ ಸರ್ ಮಾತಾಡಿದಕ್ಕೆ.
Thank you Vijay, thank you.